ಬೇಕು ಅಂತ ಅರ್ಥ ಅಲ್ಲ.
ಹ್ಮ್.
ಯಾವುದೇ ಒಂದು ವಿಚಾರ ಆದ್ರೂ ಶಾಂತಿಯಿಂದಲೇ ತೀರ್ಮಾನವನ್ನು ಕೈಗೊಳ್ಳಬೇಕು ಎನ್ನುವ ಯೋಚನೆಯೂ ಹೌದು, ಆಸಕ್ತಿಯೂ ಅವರದ್ದು ಹೌದು.
ಹ್ಮ್. ಹ್ಮ್.
ಅವರ ಯೋಚನೆ ಹಾಗಾಗಿರಬಹುದು.
ಹ್ಮ್.
ಉಳಿದವರಾದ ನೀವೆಲ್ಲ ಹಾಗಲ್ಲ ತಾನೆ?
ಆ.
ಪರಾಕ್ರಮವನ್ನೇ ಉಸಿರನ್ನಾಗಿಸಿಕೊಂಡವರು ನೀವೆಲ್ಲರೂ ಇದಕ್ಕೆ ಒಪ್ಪಿದಿರೇ?
ಆ. ಅಯ್ಯೋ, ನಾನು ಒಬ್ಬ ಅಲ್ಲ.
ಮತ್ತೆ?
ಈ ವಿಷಯಕ್ಕೆ ಒಪ್ಪಿದವ ನಾವೊಬ್ಬ ಅಲ್ಲ.
ಆ.
ನಾವೆಲ್ಲವರಿದಕ್ಕೆ, ನಾವೆಲ್ಲವರಿದಕ್ಕೆ, ನಾವೆಲ್ಲವರಿದಕ್ಕೆ ಒಪ್ಪಿಗೆ ಈ ವಿಷಯೋತ್ಸವಕ್ಕೆ, ಒಪ್ಪಿಗೆ ಈ ವಿಷಯೋತ್ಸವಕ್ಕೆ. ಭಾವಕಿ ನಿನ್ನೆಯ ಭಾವವಿದೇನೆ, ಭಾವಕಿ ಭಾವಕಿ ನಿನ್ನೆಯ ಭಾವವಿದೇನೆ, ಭಾವಕಿ ನಿನ್ನಯ ಭಾವವಿದೇನೆ. ಎನಲಾವನಿತೆಯ ಮೊಗದಾವರೆ ಕಂದಿತು, ಎನಲಾವನಿತೆಯ ಮೊಗದಾವು ಕಂದಿತು. ಭಾವಕಿ ನಿನ್ನೆಯ ಭಾವವಿದೇನೆ, ಅವನಿತೆಯ ಮಗದಾವರೆ ಕಂದಿತು.
ಏನೇ ದ್ರೌಪದಿ,
ನೀವೆಲ್ಲರೂ ಅದಕ್ಕೆ ಸಹಮತಿಯನ್ನು ಸೂಚಿಸಿದಿರಿ.
ನಾನು ಒಪ್ಪಿದ್ದೇನೋ ಎಂದು.
ಆ.
ನಾನು ಒಬ್ಬ ಅಲ್ಲ, ನನ್ನಂತೆ ಇನ್ನು ಉಳಿದವರಿದ್ದಾರೆ ನಾಲ್ಕು ಜನ, ಅವರೆಲ್ಲರೂ ಒಪ್ಪಿದ್ದಾರೆ.
ಮತ್ತೆ? ಹ್ಮ್. ಆ. ಹ್ಮ್. ಆ.
ಅರ್ಜುನ ಒಪ್ಪಿದ್ದಾನೆ, ನಕುಲ ಸಹದೇವರು ಒಪ್ಪಿದ್ದಾರೆ, ಧರ್ಮರಾಜ ಒಪ್ಪಿಯೇ ಕಳುಹಿಸಿಕೊಂಡಿದ್ದಾನೆ.
ಹ್ಮ್. ಆ.
ಅಲ್ಲಿ ಅಷ್ಟು ಹೊತ್ತಿಗೆ ಅಲ್ಲಿ ಕುಳಿತಿರುವಂತಹ ನಮ್ಮ ಆತ್ಮೀಯರು ಅವರೆಲ್ಲರೂ ಒಪ್ಪಿರುವಂತೆ ಆಯ್ತು.
ಆ. ಮತ್ತೆ?
ಹಾಗಾಗಿ ನಾನು ಮಾತ್ರ ಅಲ್ಲ, ನಾವು ಎಲ್ಲರೂ ಇದನ್ನು ಒಪ್ಪಿದ್ದೇವೆ.
ಹ್ಮ್.
ಇದು ಒಂದು ಸಾಮಾನ್ಯ ವಿಷಯ ಎಂದು ನಾವು ಒಪ್ಪಿರುವುದಲ್ಲ, ಇದು ವಿಷಯೋತ್ಸವ.
ಮತ್ತೆ?
ವಿಷಯೋತ್ಸವ ಹೇಗೆ ನಮ್ಮ ಈ ವರ್ಷದ ವಿಷಯೋತ್ಸವ?
ಇದು ಯಾರಿಗೆ ವಿಷಯೋತ್ಸವ?
ವಿಜಯೋತ್ಸವ ಅಲ್ಲ, ವಿಷಯೋತ್ಸವ.
ಇದು ಯಾರಿಗೆ ವಿಜಯೋತ್ಸವ? ಇದು ಸರಿ ಪ್ರಭು.
ಆ ಸಂತೋಷ.
ಏನಿದು?
ಸಂಧಿಯೇ
ನಿಮಗೆ
ಸಂಧಿಯೇ ಕಲಿ
ಸಂಧಿ.
ನಿನಗಾನಂದವೇ ಆನಂದವೇ.
ನಿಮಗೆ ಪ್ರಭುವೇ,
ಗುರುಭೂಪನೊಳು ಹಿತ ಬಂದುದೇ.
ನಿಮಗೆ
ಆ ಗುರುಭೂಪನೊಳು ಹಿತ ಬಂದುದೇ.
ಹಿತ ದೊರೆ,
ಧರ್ಮಜಗೆ ಪಾರ್ಥಗೆ ಸನುಮತವೇ, ಧರ್ಮಜಗೆ ಪಾರ್ಥಗೆ ಹರಿಗೆ ಸನುಮತವೇ.
ಈ ದೊರೆ,
ಚಂದದೊಳಗಿನ್ನೊಮ್ಮೆ ನುಡಿ,
ನೀವು
ಏನೇ?
ಚಂದದೊಳಗಿನ್ನೊಮ್ಮೆ ನುಡಿ, ಮೊದಲೆಲ್ಲ ವಚನ ಶಿವ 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 ಶಿವ.
ಇನ್ನೊಮ್ಮೆ ನುಡಿ, ಇನ್ನೊಮ್ಮೆ ನುಡಿ.
ನೀವಿಂದು ಕೈಗೊಂಡಿರೆಯತಿ ಪವನೆಂದು ಹೊರಳಿದಳು. ಆ ಏನಯ್ಯ ಪವನಜನೆ,
ನಿಮಗೆ
ಏನಯ್ಯ ಪವನಜನೆ, ಕೌರವನಿಗೆ ನಾನೇ ದುರ್ಜನಳಾದೆನೆ, ಕೌರವನಿಗೆ ನಾನೇ ದುರ್ಜನಳಾದೆನೆ. ಹೀನ ವೃತ್ತಿಯ ತಾಳಿರಿ, ಹೀನ ವೃತ್ತಿಯ ತಾಳಿರಿ, ನೀವೈವರನ್ನ ಪ್ರಾಣಕ್ಕೆ ಬಗೆಯಾದಿರಿ.
ನೀವು
ನೀವೈವರನ್ನ ಪ್ರಾಣಕ್ಕೆ ಬಗೆ ಆಗಿರಿ. ಏನಯ್ಯ ಪವನಜನೆ, ಕೌರವನಿಗೆ ನಾನೇ ದುರ್ಜನಳಾದೇನೆ. ಆ.
ಭೀಮಸೇನ, ಭೀಮಸೇನ,
ಸಂತೋಷದಿಂದ ಕುಳಿತಿದ್ದೇನೆ.
ಯಾರಿಗೆ ಸಂತೋಷ?
ನನಗೆ ಸಂತೋಷ, ನಮಗೆಲ್ಲರಿಗೂ ಸಂತೋಷ.
ಯಾಕೆ ಸಂತೋಷ?
ಆತಗೊಳನ್ನು ಯಾತಕ್ಕೆ ನಮಗೆ ಎಂದು ಸಂತೋಷ.
ಯಾವ ಘನ ಕಾರ್ಯವನ್ನು ನಾವು ಸಾಧಿಸಿದ್ದೇವೆ ಎನ್ನುವುದಕ್ಕಾಗಿ ಸಂತೋಷ.
ಅದಕ್ಕೆ ಸಂತೋಷ ಅಲ್ವೇ ಅಲ್ಲ.
ಯಾವ ಆತ್ಮಾಭಿಮಾನ, ಯಾವ ಸ್ವಾಭಿಮಾನಕ್ಕಾಗಿ ಸಂತೋಷ.
ಸಾಯಲು.
ಪವನಜ ನೀನು, ಭೀಮಸೇನ. ಒಬ್ಬ ಪವನಜನಿದ್ದಾನೆ, ಅವ ಬ್ರಹ್ಮಚಾರಿ, ಅವನಿಗೆ ಸಂಸಾರ ಇಲ್ಲ. ಆದ್ರೆ ನಿಮಗಾಗಲ್ಲ, ಸಂಸಾರ ಉಂಟು.
ಹೌದಪ್ಪ, ಒಂದು ಎರಡು ಮೂರು ಉಂಟು.
ನಿಮಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ. ನೀವು ಆಡುವಂತ ಮಾತುಗಳು, ಮಾಡುವಂತ ಕಾರ್ಯಗಳು ಹೆಂಡಿರು ಮಕ್ಕಳ ಸ್ವಾಭಿಮಾನವನ್ನು ಕೂಡಿರುವಂತದ್ದಾಗಿರಬೇಕು.
ಬರೇ ನಮ್ಮ ಸ್ವಾಭಿಮಾನ ಒಂದಲ್ಲ, ನಿಮ್ದು ಬಂತು ಅದರಲ್ಲಿ ಸೇರ್ಪಡೆ.
ಪತಿಯಾದವ ರಕ್ಷಕನಾಗಿರಬೇಕು. ಅದರ ಕುರಿತಾಗಿ ನೀವು ಯೋಚಿಸಿದರೆ
ಎಷ್ಟು ಒಳ್ಳೆ ರಕ್ಷಣೆ ಗೊತ್ತುಂಟ?
ಯಾವುದು?
ಯೋಚನೆ ಮಾಡು. ನನ್ನ ಅಣ್ಣ ನಿನ್ನ ಅಣ್ಣನನ್ನು ಬೇಡುವುದಕ್ಕೆ ಕಳಿಸಿದ್ದಾರೆ. ಬೇಡುವುದಕ್ಕೆ ನಿನ್ನ ಅಣ್ಣ ಹೋಗ್ತಾನೆ.
ಅವನೇನೋ ಕಳಿಸಿರಬಹುದು, ಅದಕ್ಕೆ
ಯಾಕೆ ಬೇಡುವುದು ಗೊತ್ತಾ?
ಯಾಕೆ?
ಅಣ್ಣ ಹೇಳಿದ್ದೇ ಹಾಗೆ.
ಏನು?
ಕೃಷ್ಣ, ದಾಯಭಾಗಗಳು ಅರ್ಧ ರಾಜ್ಯವನ್ನು ಕೇಳು. ಒಂದು ವೇಳೆ ಕೌರವ ಕೊಡುವುದಕ್ಕೆ ಒಪ್ಪುವುದಿಲ್ಲ ಎಂದಾದರೆ ಐವರು ಬದುಕುವುದಕ್ಕಾಗಿ 5 ಊರುಗಳನ್ನಾದರೂ ಬೇಡಿ ಪಡೆ. ಹಾಗಾಗಿ ನಾನು ನಿನ್ನ ಅಣ್ಣನನ್ನು ಬೇಡುವುದಕ್ಕೆ ಬಿಟ್ಟಿದ್ದೇನೆ, ಹೊರಟು ನಿಂತಿದ್ದಾನವ.
ಹಿರಿಯಣ್ಣ ಹೇಳಿದ್ದಾನೆ, ಅದಕ್ಕೆ ಕೃಷ್ಣ ಒಪ್ಪಿದ್ದಾನೆ, ಹೊರಟು ನಿಂತಿದ್ದಾನೆ ಅಂತ ಇನ್ನೊಬ್ಬರನ್ನು ದೂಷಿಸುವುದಲ್ಲ.
ದೂಷಿಸುವುದು ನಾನು ಬಹಳ ಸಂತೋಷ.
ನಿಮ್ಮಲ್ಲಿ
ನೋಡು, ವಿಚಾರ ಮಾಡು, ಯಾಕೆ ಸಂತೋಷ ಗೊತ್ತಾ? ಮೈ ಕೈ ನೋಯಿಸಿಕೊಳ್ಳುವ ಕೆಲಸ ಇಲ್ಲ, ಹೊಡೆದಾಟವೇ ಇಲ್ಲ, ಯಾವುದು ಶ್ರಮ ಇಲ್ಲ. ಇವ ಬೇಡುವುದಕ್ಕೆ ಕಳಿಸ್ತಾನೆ, ಅವ ಹೋಗಿ ಬೇಡ್ತಾನೆ, ಇನ್ನೊಬ್ಬ ಕೊಡ್ತಾನೆ. ಅವ ಕೊಟ್ಟ ಮೇಲೆ ನಮ್ಗೆ ಯಾವ ಶ್ರಮ ಇಲ್ಲ, ನಿಶ್ಚಿಂತೆ. ಹೇಗೆ ಕಾಲ ಮೇಲೆ ಕಾಲು ಹಾಕೊಂಡು 3 ಹೊತ್ತು ಸಾಮದೇ ಕೆಲಸ.
ಬದುಕುವುದಕ್ಕಾಗಿ ನಾವು ತಿನ್ನುವುದಲ್ಲ ಪ್ರಭು, ತಿಂದ ಮೇಲೆ ನಾವು ಜೀರ್ಣಿಸಿಕೊಳ್ಳುವುದಕ್ಕೆ ಏನನ್ನಾದ್ರೂ ಸಾಧಿಸಬೇಕು.
ನನ್ನ ಮಟ್ಟಿಗೆ ಅದೆಲ್ಲ ಸಂಬಂಧವೇ ಇಲ್ಲ. ನಾ ಸುಮ್ಮನೆ ಕುಳಿತುಕೊಂಡ್ರು ಜೀರ್ಣ ಆಗ್ತದೆ, ಸುಮ್ಮನೆ ಬಿದ್ಕೊಂಡ್ರು ಜೀರ್ಣ ಆಗ್ತದೆ.
ನಿಮ್ಮ
ವೃಕೋದರ ನಾನು.
ಯಾವ ಜೀರ್ಣ? ತಿಂದದ್ದು ಜೀರ್ಣವಾಗುವುದಲ್ಲ, ಸ್ವಾಭಿಮಾನ ಮರ್ಯಾದೆಯ ಜೀರ್ಣವಾಗಬೇಕು.
ಆದ್ರೂ ಸಾಕು ಬಿಡ.
ಅದು ನಿಮಗಾಗಿದೆ ಅಂತ ಕೇಳುವುದು. ಪ್ರಭು, ಅಣ್ಣ ಕಳುಹಿಸಿದ್ದಾನೆ, ಕೃಷ್ಣ ಹೊರಟಿದ್ದಾನೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು,
ಅದೇ ಕೃಷ್ಣ ನಿಮ್ಮಲ್ಲಿ ಬಂದು ಅಭಿಪ್ರಾಯವನ್ನು ಕೇಳಿದಾಗ ನೀವು ಒಪ್ಪಿದ್ದು ಸರಿಯೇ?
ನಾನು ಹೇಳಿದ್ದೇನೆ, ಒಪ್ಪಿದ್ದು ಸರಿಯೇ ಅಂದ್ರೆ ಏನು?
ಏನು?
ಸ್ಪಷ್ಟವಾಗಿ ಕೃಷ್ಣನಲ್ಲಿ ಹೇಳಿದ್ದೇನೆ.
ಏನೆಂದು?
ಕೃಷ್ಣ ಬಂದು ನನ್ನಲ್ಲಿ ಕೇಳಿದ, ಭೀಮಾ, ನಿನ್ನ ಅಣ್ಣ ನನ್ನನ್ನು ಕಳುಹುತ್ತಿದ್ದಾನೆ ಕೌರವನಲ್ಲಿಗೆ, ದಾಯಭಾಗಗಳು 5 ಗ್ರಾಮವನ್ನಾದರೂ ಬೇಡಿ ಪಡೆಯುವುದಕ್ಕೆ ನಿನ್ನ ಅಭಿಪ್ರಾಯ ಏನು ಎಂದು ನನ್ನಲ್ಲಿ ಕೇಳಿದ. ಸೂಚ್ಯವಾಗಿ ಹೇಳಿದ್ದೇನೆ, ಅಣ್ಣನವನಿಗೆ ನೀತಿಯಾದರೆ ನಿನ್ನ ಮನಕ್ಕೊಪ್ಪಿದರೆ ಭೂತಳವನ್ನು ಕೌರವ ಇದ್ದರಿನ್ನೆನಗೇನುದು ಕೂಡ.
ಅಷ್ಟು ಹೇಳಿದ್ದು ತಂದೆ.
ಆದರೆ ಹೋದ್ರೆ
ಅವ ಅದನ್ನೇ ಹೇಳಿದ್ದು, ಅಣ್ಣನವರಿಗೆ ನೀತಿ ಆದರೆ, ನಿನ್ನ ಮನಕ್ಕೊಪ್ಪಿದರೆ, ಗೌರವ ಇದ್ದರೆ ಎಲ್ಲ ರೇ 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 ಹೀಗೆ ಹೇಳಿಕೊಂಡು ಬಂದಿದ್ದೇನೆ ನಾನು.
ನಮಗೆ ಕಲಿ ಭೀಮ ನೀವು.
ಹೌದು, ಇನ್ನೂ ಕಲಿಯುವುದಿದೆ ನಾನು.
ಜೀವನದಲ್ಲಿ ಕಲಿಯುವುದಲ್ಲ, ಸಮರ್ಥ ಭೀಮ, ಕಲಿ ಭೀಮ. ನಿಮ್ಮ ಮಾತು ನಿರ್ಣಯಾತ್ಮಕವಾಗಿರಬೇಕೇ ವಿನಃ ಆದರೆ ಹೋದರೆ ಎನ್ನುವ ಸಂಶಯಾತ್ಮಕವಾಗಿರಬಾರದು ಪ್ರಭು.
ಹ್ಮ್
ಪ್ರಭು, ಕೌರವರ ಹೆಸರನ್ನು ಹೇಳಿದ್ರೆ ಕಿಡಿಕಾರುವವರು ನೀವು.
ಹ್ಮ್
ಹೆಚ್ಚೇನು ಹಿರಿಯರಸನಾದಂತಹ ಧರ್ಮಜ ಆ ಕೌರವನಿಂದ ಎಷ್ಟೋ ನೋವನ್ನು ಅಪಮಾನವನ್ನು ಅನುಭವಿಸಿದವ.
ಹ್ಮ್
ಅವನು ಇದಕ್ಕೆ ಒಪ್ಪಿದನೆ. ತ್ರಿಲೋಕ ವಿಜಯಾದಂಥ ಪಾರ್ಥನೂ ಇದಕ್ಕೆ ಒಪ್ಪಿದನೆ.
ಒಪ್ಪಿದ್ದಾನೆ, ಒಪ್ಪಿದ್ದಾನೆ.
ಬುದ್ಧಿಜೀವಿಗಳಂತೆನಿಸಿಕೊಂಡಂತ ನಕುಲ ಸಹದೇವರು ಇದಕ್ಕೆ ಅವರು ಸಹಮತವನ್ನಿತ್ತರೆ.
ಬಹಳ ಸಂತೋಷದಲ್ಲಿದ್ದಾರೆ, ಕೂತಿದ್ದಾರೆ ಆ ಕಡೆ.
ಇದ್ದರೆ ತಪ್ಪಲ್ಲ.
ಹಾ.
ನೀವ್ಯಾರು, ಅವರ್ಯಾರು?
ಹ್ಮ್
ನೀವೆಲ್ಲರೂ ಒಂದೇ ಕುಟುಂಬದವರು.
ಹ್ಮ್
ಅವರು 100 ಮಂದಿ ಕೌರವರು, ನೀವು 5 ಪಂಚ ಪಾಂಡವರು.
ಹ್ಮ್ ಹ್ಮ್
ಅವ ಒಪ್ಪಿದ್ರೆ, ಭೂಮಿಯನ್ನು ದಾನವಾಗಿ ಇದ್ರೆ ಜೊತೆಯಾಗಿ ಸಂತೋಷದಿಂದ ಜೀವನ ಕಳೀತೀರಿ. ನೀವು ಒಂದೇ ಕುಟುಂಬದವರು ಪ್ರಭು.
ಹ್ಮ್ ಹ್ಮ್
ಆದ್ರೆ ನಾನು ಹಾಗಲ್ಲ, ಬೇರೆ ಕುಟುಂಬದಿಂದ ಬಂದಂತ ಹೆಣ್ಣು.
ಹ್ಮ್
ಈ ಹೊತ್ತಿಗೆ ನನ್ನ ಸ್ಥಿತಿ ಏನಾಯಿತು ಗೊತ್ತಾ?
ಏನಾಯಿತು?
ನೀವೀರುವರು ಜೊತೆಯಾದಿರಿ ಅಂತಾದ್ರೆ ಆ ಕೌರವನಿಗೆ ನಾನು ದುರ್ಜನಳಾದೆ, ಕೌರವನ ಪಾಲಿಗೆ ನಾನು ದುಷ್ಟೆಯಾದೆ ಪ್ರಭು. ನೋಡಿ, ಇದಕ್ಕೆ ನೀವು ಸಹಮತಿಯನ್ನು ಸೂಚಿಸಬಾರದು. ಯಾಕೆ ಗೊತ್ತಾ?
ಹ್ಮ್
ಅವ ಗೈದಂತ ಕಾರ್ಯ ಈ ಹಿಂದೆ ಒಂದೇ ಎರಡೇ ಹೇಳಿ, ಅವ ಮನುಷ್ಯನಲ್ಲ, ಅವ ನಾಯಿ.
ಹ್ಮ್
ನಿಶ್ಚಯ ಹೆಚ್ಚು ಪ್ರಾಣಿಯಗಳ ಉಯ್ದಿರಿ, ನಿಶ್ಚಯ ಹೆಚ್ಚು ಪ್ರಾಣಿಯಗಳ ಕೊಯ್ದಿರಿ. ಶ್ರೀನಾಥ ಕರುಣದಲ್ಲಿ ನಿನ್ನಿನಲಿ ಸಲಹಿದನೆನ್ನ ಮಾನವ, ಸಲಹಿದನೆನ್ನ ಮಾನವ ನಿನ್ನಿನಲಿ.
ತಿಳಿಯಿತು ಪ್ರಭು, ಯಾಕೆ ನೀವು ಈ ಸಂಧಾನಕ್ಕೋ ಸಂಧಿಗೋ ಒಪ್ಪಿಕೊಂಡಿರುವುದು?
ಹ್ಮ್ ಆ
ಆ ಕೌರವರಿಗೆ ಹೆದರಿ. ನೀವು ಕೌರವರಿಗೆ ಹೆದರಿದ್ದು ಇಂದಲ್ಲ, ಈ ಹಿಂದೆ ಆ ಅನ್ಯಾಯಿಗಳಿಗೆ ಅಲ್ಲ, ಆ ನಾಯಿಗಳಿಗೆ ಹೆದರಿದವರು ನೀವು.
ಆ ಆ
ಯೋಚನೆ ಮಾಡಿ ಹಿಂದೆ ನಡೆದಂತಹ ಘಟನಾವಳಿಗಳನ್ನು.
ಏನು?
ತುಂಬಿದ ಇಲ್ಲಿ ದುಷ್ಟನಾದಂತಹ ದುಶ್ಯಾಸನ ನನ್ನ ಕಬರಿಗೆ ಕೈ ಇಕ್ಕಿ ಸಭೆಗೆ ಎಳೆದು ತಂದು ಬಿಸುಟಿದ.
ಆ ಆ ಹ್ಮ್ ಹ್ಮ್
ಹೆಚ್ಚೇನು, ನನ್ನ ಸೀರೆಯನ್ನು ಸುಲಿಯುವಂತ ಹೊತ್ತಿಗೆ ನಿಮ್ಮಲ್ಲಿ ನಾನು ಕಾಡಿದೆ, ಬೇಡಿದೆ, ಕಣ್ಣೀರನ್ನು ಸುರಿಸಿದೆ.
ಹ್ಮ್ ಹ್ಮ್ ಹ್ಮ್
ಪ್ರಭೋ, ನನ್ನ ಮಾನವನ್ನು ರಕ್ಷಣೆ ಮಾಡಿ, ನನ್ನ ಮಾನವನ್ನು ಉಳಿಸಿ.
ಹ್ಮ್ ಹ್ಮ್
ಹೆಂಡತಿಯ ಮಾನವನ್ನು ರಕ್ಷಿಸಬೇಕಾದ್ದು ಪತಿಯಾದ್ಯ ಕರ್ತವ್ಯ.
ಹ್ಮ್
ಒಂದು ಗಂಡಿಗೆ ಒಂದು ಹೆಂಡತಿ ಅಂತಾದ್ರೆ ಹೆಂಡತಿಯ ಮಾನ ಹೋಗುವಂತ ಸ್ಥಿತಿಗೆ ತನ್ನ ಪ್ರಾಣವನ್ನಾದ್ರೂ ಒಂದೇ ಇಟ್ಟು ಹೆಂಡತಿಯ ಮಾನವನ್ನು ರಕ್ಷಿಸ್ತಾನೆ.
ಹ್ಮ್ ಹ್ಮ್
ಯಾಕೆ?
ಹ್ಮ್
ಅದವನ ಕರ್ತವ್ಯ.
ಆ
ಸೆರಗನ್ನು ಅಂಗಲಾಚಿ ಬೇಡಿಕೊಂಡೆ, ನನ್ನನ್ನು ರಕ್ಷಿಸಿ ಪ್ರಭು, ರಕ್ಷಿಸಿ.
ಹ್ಮ್
ಆಗ ನೀವು ಮಾಡಿದ್ದೇನು?
ಏನು?
ಮೂಕ ಪ್ರೇಕ್ಷಕರ ಹಾಗೆ, ಚಿತ್ರಕಾರನು ಚಿತ್ರಿಸಿದಂತ ಚಿತ್ರದಂತೆ, ಶಿಲ್ಪಿಯೋರ್ವನು ಕೆತ್ತಿದ ಬೊಂಬೆಗಳಂತೆ, ಹೆಚ್ಚೇನು ಗಂಡ ಸತ್ತ ಹೆಂಡತಿಯ ಹಾಗೆ ಐವರು ಸಾಲಾಗಿ ಕುಳಿತು ತಲೆಯನ್ನು ತಗ್ಗಿಸಿದ್ರಲ್ಲ, ಆವಾಗಲೇ ನೀವು ಹೆದರಿದ್ದೀರಿ. ಆ ನಾಯಿಗಳಿಗೆ ಈಗ ಹೆದರುವುದಲ್ಲ. ಪ್ರಭು, ನಾನು ಬಯಸಿ ನಿಮ್ಮನ್ನು ಪಡೆದದ್ದು.
ಹ್ಮ್
ಈ ಹಿಂದಿನ ಜನ್ಮದಲ್ಲಿ ಪತಿಂದೇಹಿ ಪತಿಂದೇಹಿ ಎಂದು ಪತಿಯಿಂದ ವಿರಹಿತಳಾದಂತ ನಾನು ಶಿವನನ್ನು ಧ್ಯಾನಿಸಿದೆ, ಭಜಿಸಿದೆ.
ಆ ಆ
ಆ ಹೊತ್ತಿಗೆ ಪ್ರತ್ಯಕ್ಷಗೊಂಡಂತ ಪರಶಿವ ಆಡಿದಂತ ಮಾತು, ದುಃಖಿಸಬೇಡಮ್ಮ, ಪತಿಯಿಂದ ದೂರವಾದಂತ ನೀನು ಪತಿಂದೇಹಿ ಪತಿಂದೇಹಿ ಎಂದು 5 ಬಾರಿ ಧ್ಯಾನಿಸಿದ ಕಾರಣ ಮುಂದಿನ ಜನ್ಮದಲ್ಲಿ ನಿನಗೆ 5 ಪತಿಗಳು.
ಹ್ಮ್ ಹ್ಮ್
ಹಾಗಾದ್ರೆ ಈ ಪಾಂಡವರ ಸತಿ ಈ ದ್ರೌಪದಿ ಆಗುವುದಕ್ಕೆ ಪೂರ್ವ ನಿಯೋಜಿತ ಪೂರ್ವ ಸಂಕಲ್ಪ ಪರಶಿವನ ಅನುಗ್ರಹ.
ಹಾಗಾದ್ರೆ ನಾವೆಲ್ಲ ಶಿವಾನುಗ್ರಹಕ್ಕೆ ಸಿಕ್ಕಿದವರು ನಿನಗೆ.
ಎಲ್ಲಿ
ಶಿವನ ಪ್ರಸಾದದ ಹಾಗೆ ಸುಮ್ಮನಿರುವ
ಆ ಪ್ರಸಾದ ಕಾರ್ಯಕ್ಕೆ ಬಂತ ಅಂತ ಕೇಳುವುದು.
ಅದು ಜೀವ.
ಈ ಹೊತ್ತಿಗೆ ನನ್ನನ್ನು ರಕ್ಷಿಸುವುದಕ್ಕಾಗದೆ ಹೋದಿರಲ್ಲ, ಅಸಮರ್ಥರಾಗಿ ಕುಳಿತಿರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಪ್ರಭು?
ಆ ಸದ್ದು
ಎಷ್ಟರ ಮಟ್ಟಿಗೆ ಸರಿ?
ಯಾರು? ನಾನು ಸುಮ್ಮನೆ ಕುಳಿತುಕೊಳ್ಳೋದು.
ಲವನಿದಾನದಿ ಮರುಗುದಿನದ ಕಡಿಮರು ಸುಮಂದಿರ ಎನ್ನದಿರಳದಿರು ಎನ್ನದಿರಳದಿರು ಅಳದಿರು ಅಳದಿರು ನಾವಾಗುವುದೇ ಹರಿಭಟನ ಮುಂದಿನಲ್ಲಿ
ಮಾಡ್ಕೊಂಡು ಏನ್
ಹರಿಭಟನ ಮುಂದಿನಲ್ಲಿ ಯಮಗೆಗೆ ನನಗೆ ಕೃಷ್ಣಗೆ
ಕೃಷ್ಣಗೆ
ಪೊಲೀಸಿ ನಮ್ಮಾದಿಗಳನ್ನು
ದೊಡ್ಡ ಬಂದ್ಬಿಟ್ಲಲ್ಲಿ.
ಏನು ಸ್ವಾಭಿಮಾನವನ್ನು ಮಾರಿಬಿಟ್ರ ನೀವು?
ಅಲ್ಲ, ನಿಮಗೆಲ್ಲ ನಾನೇ ಸಿಗುವುದು ಹೇಳು.
ಯಾಕೆ?
ಅಲ್ಲದೆ ಹೋದ್ರೆ ಇಷ್ಟು ಜನ ಇದ್ದಾರೆ, ಒಂದು ಬಂದು ಭೀಮನಿಗೆ ತಾಗುವುದಪ್ಪ ನೀವನ್ನು.
ಹ್ಮ್ ಹ್ಮ್
ಅಲ್ಲದೆ ಹೋದ್ರೆ ಮತ್ತೆಂತದ್ದೇ?
ನೀವು ಉಳಿದವರಿಗೆ ತಾಗಿ ಅಂತ ಪ್ರಚೋದಿಸುವುದು ನಿಮ್ಮನ್ನು.
ತಾಗಿದ್ರೆ ಆಗುವುದಿಲ್ವಾ?
ನಿಮಗೆ ಯಾಕೆ ನಿಮಗೆ ಯಾಕೆ ಆಗುದಿಲ್ಲ?
ನಾವೇ ತಾಗ್ಬೇಕಾ? ನಾವು ತಾಗಿದ್ದು ಬಹಳ ಬಾರಿ ಉಂಟು.
ಏನು?
ಇನ್ನೂ ತಾಗದೆ ಹೋದವರು ಅನೇಕರಿದ್ದಾರೆ, ತಾಗ್ಲಿ ಹೋಗಿ.
ಏನು ನಿಮಗೇನು ಸಮಸ್ಯೆ?
ನಿಮ್ಮ ಹೆಂಡತಿ ಅಲ್ವಾ, ನಿಮ್ಮ ಹೆಂಡತಿ ಅಲ್ವಾ ನಿನ್ನ ಪ್ರಶ್ನೆ? ದ್ರೌಪದಿ, ನನಗೆ ಮಾತ್ರ ಹೆಂಡತಿ ಅಲ್ಲ ನೀನು.
ಏನು?
ಪತಿಂದೆ 5 ಬಾರಿ ಹೇಳಿದ ಕಾರಣ ಐವರು ಸಿಕ್ಕಿರುವಂತ ನೀನು ಹೇಳಿದ ಕಥೆ. ಐವರಲ್ಲಿ ನಾನೊಬ್ಬ, ಹೌದಾ? ನಿನಗಿನ್ನೂ 4 ಜನ ಇದ್ದಾರೆ. ನಿನಗೆ ಕಷ್ಟ ಬಂದಿದೆ ಅಲ್ವಾ? ನಿನ್ನ ಕಷ್ಟದ ಸಮಯದಲ್ಲಿ ಎಲ್ಲ ಒದಗಿದವ ನಾನೇ. ಆದ್ದರಿಂದ ಹೇಳುವುದು, ಈಗ ಕೃಷ್ಣ ಹೊರಟಿರುವುದು ಸಂಗ್ರಾಮವನ್ನು ಗಂಟಿಕ್ಕಿಕೊಂಡು ಬರುವುದಕ್ಕಲ್ಲ, ಸಂಧಾನವನ್ನು ಗಂಟಿಕ್ಕಿಕೊಂಡು ಬರುವುದಕ್ಕೆ.
ಏನು?
ಆ ಕಾರಣಕ್ಕಾಗಿ ನನ್ನೆದಿರುವಂತ ಇದ್ದೀಯ ನೀನು. ನನ್ನ ಎದುರು ಬೇಡ, ಹೋಗು.
ಯಾರಲ್ಲಿ?
ಧರ್ಮರಾಜನಲ್ಲಿ ಹೋಗು. ಓ ಧರ್ಮರಾಜನ ರಟ್ಟೆ ಹಿಡಿದು ಕೇಳು, ಸ್ವಾಮಿ, ಅಂದು ದ್ಯೂತ ಸಭೆಯಲ್ಲಿ ತಲೆ ತಗ್ಗಿಸಿ ಕುಳಿತಿದ್ರಿ, ಆ ತಲೆಯನ್ನು ಈಗ ಎತ್ತಿ ಈಗ ಅವನನ್ನು ಕಳುಹಿಸುತ್ತಾ ಇದ್ದೀರಲ್ಲ, ಇದು ನಿಮಗೆ ಧರ್ಮವೇ ಎಂದು ಧರ್ಮರಾಜನನ್ನು ಪ್ರಶ್ನೆ ಮಾಡು.
ಏನು?
ಮತ್ತೊಬ್ಬ ಇದ್ದಾನೆ, ಓಹೋ, ಮೂರು ಲೋಕದ ಗಂಡ, ಮೂರು ಲೋಕದ ಗಂಡ. ಅವನ ಕೈ ಎಷ್ಟೊತ್ತಿಗೆ ನೋಡಿದ್ರು ಮೀಸೆ ಮೇಲೆ ಓಡಾಡ್ತಾ ಇರ್ತದೆ. ಮೂರು ಲೋಕದ ಗಂಡ ಎಂದು ಅರ್ಜುನ. ಆ ಮೂರು ಲೋಕದ ಗಂಡ ಅರ್ಜುನನ ಎದುರಿಗೆ ಹೋಗಿ ಸರಿಯಾಗಿ ನಿಲ್ಲು, ಹೇಳವನಲ್ಲಿ ಮೂರು ಲೋಕದ ಗಂಡ, ಆಮೇಲೆ ಮೊದಲು ನನಗೆ ಒಬ್ಬಳಿಗೆ ಸರಿಯಾದ ಗಂಡ ಆಗುವಂತೆ ಹೇಳುವವನಲ್ಲಿ ಅರ್ಜುನನಲ್ಲಿ ಹೋಗಿ ಹೇಳು.
ಏನು?
ಮತ್ತಿಬ್ಬರಿದ್ದಾರೆ, ಆ ನಕುಲ ಸಹದೇವರು, ಚಂದದ ಮುದ್ದೆ, ರೂಪದ ರಾಶಿ, ಬಹಳ ಚಂದದವರು. ಆ ಅಶ್ವಿನಿ ಕುಮಾರರಲ್ಲಿ ಅಲ್ಲಿ ಹೇಳು, ನಕುಲ ಸಹದೇವರಿಗೆ ಹೋಗಿ ಹೇಳು, ಕೇವಲ ನಿಮಗೆ ಭೋಗಿಸುವಲ್ಲಿ ಮಾತ್ರ ನಾನು ಹೆಂಡತಿ ಎಂದು ಭಾವಿಸಬೇಡಿ, ನನ್ನ ದುಃಖ ನಿವಾರಣೆ ನಿಮಗೂ ಕರ್ತವ್ಯವೇ ಎಂದು ಅವರನ್ನು ಮೂದಲಿಸಿ ಮಾತನಾಡು. ಆಮೇಲೆ ಹೊರಟು ನಿಂತಿದ್ದಾನಲ್ಲ ಸಂಧಾನಕ್ಕೆ, ಸಂಧಾನಕ್ಕೆ ಎಂದು ಕೃಷ್ಣ, ಆ ಕೃಷ್ಣನನ್ನು ಒಲಿಸಿ ಹೇಳು, ಯಾವ ತುಂಬಿದ ಸಭೆಯಲ್ಲಿ ನಿನ್ನ ಮಾನ ಸಂರಕ್ಷಣೆ ಮಾಡಿದನು ಅಂತಹ ಕೃಷ್ಣನನ್ನು ಒಲಿಸಿಕೊ, ಅವನನ್ನು ಒಲಿಸಿ ಹೇಳು, ಅಣ್ಣ ಇದು ನಿನಗೆ ಸರಿಯೇ ಎಂದು. ಆದ್ದರಿಂದ ನೀನು ನನ್ನ ಎದುರೊಳುವುದು ಬೇಡ, ಹೋಗು ಧರ್ಮರಾಜನಲ್ಲಿಗೋ, ಅರ್ಜುನನಲ್ಲಿಗೋ, ನಕುಲ ಸಹದೇವನಲ್ಲಿಗೋ. ಹೋಗು.